Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮ್ಮ ಈ ನೆನಪು ಬಹಳಷ್ಟು ಅದ್ಭುತವಾದ ನೆನಪಾಗಿದೆ. ಏಕೆಂದರೆ ನೀವು ಒಟ್ಟಿಗೆ ತಂದೆ, ಶಿಕ್ಷಕ ಮತ್ತು ಸದ್ಗುರು ಮೂವರನ್ನೂ ಕೂಡ ನೆನಪು ಮಾಡುತ್ತೀರಾ. ಇಂದಿನ ಪ್ರಶ್ನೆಯಾಗಿದೆ, ಯಾವುದೇ ಮಕ್ಕಳನ್ನು ಮಾಯೆ ಯಾವಾಗ ಅಹಂಕಾರಕ್ಕೆ ವಶ ಆಗುವಂತೆ ಮಾಡುತ್ತದೆಯೋ ಆಗ ಮಕ್ಕಳು ಯಾವ ಮಾತಿನಲ್ಲಿ don't care ಮಾಡುತ್ತಾರೆ? ಮಾಯೆ ಮಕ್ಕಳನ್ನು ಅಹಂಕಾರಕ್ಕೆ ವಶ ಆಗುವಂತೆ ಮಾಡಿದಾಗ ಮಕ್ಕಳು ಯಾವ ಮಾತನ್ನು ನಿರ್ಲಕ್ಷ್ಯ ಮಾಡುತ್ತಾರೆ? ಉತ್ತರ: ಅಹಂಕಾರಕ್ಕೆ ವಶ ಆದಂತಹ ಮಕ್ಕಳು ದೇಹಾಭಿಮಾನಕ್ಕೆ ವಶ ಆಗಿ ಮುರುಳಿಯನ್ನು ನಿರ್ಲಕ್ಷ್ಯ ಮಾಡುತ್ತಾರೆ. ಅಂದರೆ ಮುರುಳಿಯನ್ನು don't care ಮಾಡುತ್ತಾರೆ. ಒಂದು ಗಾದೆ ಮಾತಿದೆ, ಇಲಿಗೆ ಒಂದು ಅರಿಶಿಣದ ಕೊಂಬು ಸಿಗುತ್ತದೆ, ಆಗ ಇಲಿ ನಾನೇ ಮಾಲೀಕ ಆಗಿದ್ದೇನೆ ಎಂದು ತಿಳಿದುಕೊಳ್ಳುತ್ತದೆ. ಬಹಳಷ್ಟು ಮಕ್ಕಳು ಮುರುಳಿಯನ್ನು ಓದುವುದೇ ಇಲ್ಲ. ಆ ಮಕ್ಕಳು ಹೇಳುತ್ತಾರೆ, ನನಗೆ ಡೈರೆಕ್ಟ್ ಆಗಿ ಶಿವ ತಂದೆಯ ಜೊತೆಗೆ ಸಂಬಂಧ ಇದೆ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಮುರುಳಿಯಲ್ಲಿ ಪರಮಾತ್ಮ ತಂದೆ ಹೊಸ ಹೊಸ ಜ್ಞಾನದ ಮಾತನ್ನು ತಿಳಿಸುತ್ತಿರುತ್ತಾರೆ. ಆದ್ದರಿಂದ ಎಂದೂ ಕೂಡ ಮುರುಳಿಯನ್ನು ಕೇಳುವುದನ್ನು ಬಿಡಬಾರದು. ಒಂದು ದಿನ ಕೂಡ ಮುರುಳಿಯನ್ನು ಮಿಸ್ ಮಾಡಬಾರದು. ಮುರುಳಿಯ ಬಗ್ಗೆ ನಿಮಗೆ ಬಹಳಷ್ಟು ಗಮನ ಇರಬೇಕು. ಮುರುಳಿಯ ಬಗ್ಗೆ ಬಹಳಷ್ಟು ಅಟೆನ್ಷನ್ ಇರಬೇಕು. Omshanti. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳನ್ನು ಆತ್ಮಿಕ ತಂದೆ ಕೇಳುತ್ತಾರೆ, ಈಗ ಇಲ್ಲಿ ನೀವು ಕುಳಿತಿದ್ದೀರಾ, ಇಲ್ಲಿ ನೀವು ಯಾರ ನೆನಪಿನಲ್ಲಿ ಕುಳಿತಿದ್ದೀರಾ? ಮಕ್ಕಳು ತಿಳಿಸುತ್ತಿದ್ದಾರೆ, ತಂದೆ, ಶಿಕ್ಷಕ ಮತ್ತು ಸದ್ಗುರುವಿನ ನೆನಪಿನಲ್ಲಿ ಕುಳಿತಿದ್ದೇವೆ ಎಂದು. ಎಲ್ಲರೂ ತಂದೆ, ಶಿಕ್ಷಕ ಮತ್ತು ಸದ್ಗುರು ಮೂವರ ನೆನಪಿನಲ್ಲಿ ಕುಳಿತಿದ್ದೀರಾ ತಾನೆ? ಪ್ರತಿಯೊಬ್ಬರು ಸ್ವಯಂ ಅನ್ನು ಕೇಳಿಕೊಳ್ಳಿ, ಇಲ್ಲಿ ಕುಳಿತಾಗ ಮಾತ್ರ ನಾನು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇನೋ ಅಥವಾ ನಡೆದಾಡುತ್ತಾ ತಿರುಗಾಡುತ್ತಾ ಇದ್ದರೂ ಕೂಡ ನನಗೆ ತಂದೆಯ ನೆನಪಿರುತ್ತದೆಯೋ ಎಂದು ಸ್ವಯಂ ಅನ್ನು ಕೇಳಿಕೊಳ್ಳಿ. ಏಕೆಂದರೆ ಇದು ಅದ್ಭುತವಾದ ಮಾತಾಗಿದೆ. ಜಗತ್ತಿನಲ್ಲಿರುವ ಬೇರೆ ಯಾವ ಆತ್ಮರಿಗೂ ಎಂದೂ ಯಾರೂ ಈ ರೀತಿ ಹೇಳುವುದಿಲ್ಲ. ಬಲೆ ಈ ಲಕ್ಷ್ಮೀನಾರಾಯಣರು ವಿಶ್ವಕ್ಕೆ ಮಾಲೀಕರಾಗಿದ್ದರು, ಆದರೆ ಲಕ್ಷ್ಮೀನಾರಾಯಣರ ಆತ್ಮರಿಗೂ ಕೂಡ ಪರಮಾತ್ಮ ತಂದೆ ತಂದೆ ಶಿಕ್ಷಕ ಸದ್ಗುರು ಆಗಿದ್ದಾರೆ ಅನ್ನುವ ಮಾತನ್ನು ಹೇಳುವುದಿಲ್ಲ. ಇನ್ನು ಈ ಸಂಪೂರ್ಣ ಜಗತ್ತಿನಲ್ಲಿ ಎಷ್ಟೆಲ್ಲಾ ಜನ ಜೀವಾತ್ಮರಿದ್ದಾರೋ ಆ ಯಾವ ಆತ್ಮರಿಗೂ ಕೂಡ ಪರಮಾತ್ಮ ತಂದೆ ತಂದೆ ಶಿಕ್ಷಕ ಸದ್ಗುರು ಆಗಿದ್ದಾರೆ ಎಂದು ಯಾರೂ ಹೇಳುವುದಿಲ್ಲ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯನ್ನು ತಂದೆ, ಶಿಕ್ಷಕ ಮತ್ತು ಸದ್ಗುರು ಮೂರು ರೂಪದಲ್ಲೂ ನೆನಪು ಮಾಡುತ್ತೀರಾ. ಅಂದ ಮೇಲೆ ನಿಮ್ಮ ಆಂತರ್ಯದಲ್ಲಿ ವಿಚಾರ ಉತ್ಪನ್ನ ಆಗುತ್ತದೆ, ಪರಮಾತ್ಮ ತಂದೆ ನನಗೆ ತಂದೆಯಾಗಿದ್ದಾರೆ, ಪರಮಾತ್ಮ ತಂದೆ ಶಿಕ್ಷಕ ಆಗಿದ್ದಾರೆ ಮತ್ತು ಪರಮಾತ್ಮ ತಂದೆ ಸದ್ಗುರು ಆಗಿದ್ದಾರೆ. ಜೊತೆ ಜೊತೆಗೆ ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಆಗಿದ್ದಾರೆ. ನೀವೀಗ ತಂದೆ, ಶಿಕ್ಷಕ, ಸದ್ಗುರು ಮೂವರನ್ನೂ ಕೂಡ ನೆನಪು ಮಾಡುತ್ತೀರಾ. ನೀವು ತಂದೆ, ಶಿಕ್ಷಕ, ಸದ್ಗುರು ಮೂವರನ್ನೂ ನೆನಪು ಮಾಡುತ್ತೀರೋ ಅಥವಾ ಕೇವಲ ಒಬ್ಬರನ್ನು ನೆನಪು ಮಾಡುತ್ತೀರೋ? ಬಲೆ ಪರಮಾತ್ಮ ತಂದೆ ಒಬ್ಬರೇ ಇದ್ದಾರೆ. ಒಬ್ಬರೇ ಇದ್ದರೂ ಕೂಡ ತಂದೆಯ ಮೂರೂ ಗುಣದ ಆಧಾರದಿಂದ ನೀವು ತಂದೆಯನ್ನು ನೆನಪು ಮಾಡುತ್ತೀರಾ. ಶಿವ ತಂದೆ ನನಗೆ ತಂದೆ ಆಗಿದ್ದಾರೆ, ಟೀಚರ್ ಆಗಿದ್ದಾರೆ ಮತ್ತು ಸದ್ಗುರು ಆಗಿದ್ದಾರೆ. ಈ ಮಾತಿಗೆ ಎಕ್ಸ್ಟ್ರಾ ಆರ್ಡಿನರಿ ಮಾತು ಎಂದು ಕರೆಯಲಾಗುತ್ತದೆ, ಅಂದರೆ ವಿಭಿನ್ನ ಮಾತು ಎಂದು ಕರೆಯಲಾಗುತ್ತದೆ. ಯಾವಾಗ ನೀವು ಇಲ್ಲಿ ಕುಳಿತುಕೊಳ್ಳುತ್ತೀರೋ ಅಥವಾ ನಡೆದಾಡುತ್ತಾ ತಿರುಗಾಡುತ್ತಾ ಇರುತ್ತೀರೋ ಆಗ ತಂದೆ, ಶಿಕ್ಷಕ ಮತ್ತು ಸದ್ಗುರುವಿನ ನೆನಪಿನಲ್ಲಿ ಇರಬೇಕು. ಪರಮಾತ್ಮ ತಂದೆ ಮಕ್ಕಳನ್ನು ಕೇಳುತ್ತಾರೆ, ನೀವು ಈ ರೀತಿ ನನ್ನನ್ನು ನೆನಪು ಮಾಡುತ್ತೀರಾ ತಾನೆ? ಪರಮಾತ್ಮ ತಂದೆ ನನಗೆ ತಂದೆ, ಶಿಕ್ಷಕ, ಸದ್ಗುರು ಆಗಿದ್ದಾರೆ ಅನ್ನುವ ರೂಪದಲ್ಲಿ ನೀವು ನನ್ನನ್ನು ನೆನಪು ಮಾಡುತ್ತೀರಾ ತಾನೆ? ಜಗತ್ತಿನಲ್ಲಿ ಇಂತಹ ಯಾವ ದೇಹಧಾರಿಗಳು ಎಂದೂ ಇರಲು ಸಾಧ್ಯ ಇಲ್ಲ. ದೇಹಧಾರಿಗಳಲ್ಲಿ ನಂಬರ್ ಒನ್ ಅಂದರೆ ಶ್ರೀಕೃಷ್ಣ ಆಗಿದ್ದಾರೆ. ನಂಬರ್ ಒನ್ ದೇಹಧಾರಿಯಾದಂತಹ ಶ್ರೀಕೃಷ್ಣನಿಗೂ ಕೂಡ ತಂದೆ, ಶಿಕ್ಷಕ, ಸದ್ಗುರು ಎಂದು ಕರೆಯಲು ಸಾಧ್ಯ ಇಲ್ಲ. ಇದು ಸಂಪೂರ್ಣ ಅದ್ಭುತವಾದ ಮಾತಾಗಿದೆ. ಅಂದ ಮೇಲೆ ಸತ್ಯವನ್ನೇ ತಿಳಿಸಬೇಕು. ನೀವೀಗ ಮೂರು ರೂಪದಲ್ಲೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ಭೋಜನವನ್ನು ಸ್ವೀಕಾರ ಮಾಡಲು ನೀವು ಕುಳಿತುಕೊಳ್ಳುತ್ತೀರಾ. ಭೋಜನವನ್ನು ಸ್ವೀಕಾರ ಮಾಡುವಾಗ ಕೇವಲ ಶಿವತಂದೆಯನ್ನು ಮಾತ್ರ ನೆನಪು ಮಾಡುತ್ತೀರೋ ಅಥವಾ ತಂದೆ, ಶಿಕ್ಷಕ ಮತ್ತು ಸದ್ಗುರು ಮೂವರ ನೆನಪು ನಿಮ್ಮ ಬುದ್ಧಿಯಲ್ಲಿ ಇರುತ್ತದೆಯೋ? ಬೇರೆ ಯಾವ ಆತ್ಮರಿಗೂ ಎಂದೂ ಯಾರೂ ಈ ರೀತಿ ಹೇಳಲು ಸಾಧ್ಯ ಇಲ್ಲ. ಇದು ಸಂಪೂರ್ಣ ವಿಚಿತ್ರವಾದ ಮಾತಾಗಿದೆ. ಪರಮಾತ್ಮ ತಂದೆಯ ಮಹಿಮೆ ಕೂಡ ವಿಚಿತ್ರ ಆಗಿದೆ. ಅಂದ ಮೇಲೆ ಇಂತಹ ಪರಮಾತ್ಮ ತಂದೆಯನ್ನು ಎಷ್ಟು ಪ್ರೀತಿಯಿಂದ ನೆನಪು ಮಾಡಬೇಕು. ತಂದೆಯನ್ನು ತಂದೆ, ಶಿಕ್ಷಕ ಮತ್ತು ಸದ್ಗುರುವಿನ ರೂಪದಲ್ಲಿ ನೆನಪು ಮಾಡಬೇಕು. ತಂದೆ, ಶಿಕ್ಷಕ ಮತ್ತು ಸದ್ಗುರುವನ್ನು ನೆನಪು ಮಾಡಿದ ತಕ್ಷಣ ನಿಮ್ಮ ಬುದ್ಧಿ ತಂದೆ, ಶಿಕ್ಷಕ ಮತ್ತು ಸದ್ಗುರುವಿನ ಕಡೆ ಹೋಗುತ್ತದೆ. ಇದು ಎಂತಹ ಅದ್ಭುತ ಮಾತಾಗಿದೆ. ಪರಮಾತ್ಮ ತಂದೆ ಇಲ್ಲಿ ಕುಳಿತು ಮಕ್ಕಳಿಗೆ ತಮ್ಮ ಪರಿಚಯವನ್ನು ನೀಡುತ್ತಾರೆ. ಪುನಃ ಸಂಪೂರ್ಣ ಚಕ್ರದ ಜ್ಞಾನವನ್ನು ನೀಡುತ್ತಾರೆ. ಈ ರೀತಿ ಯುಗಗಳ ಚಕ್ರ ತಿರುಗುತ್ತದೆ. ಒಂದೊಂದು ಯುಗ ಇಷ್ಟು ವರ್ಷದವರೆಗೂ ನಡೆಯುತ್ತದೆ. ಪುನಃ ಅದೇ ನಾಟಕ ಚಕ್ರ ಪುನರಾವರ್ತನೆ ಆಗುತ್ತದೆ ಅನ್ನುವ ಜ್ಞಾನವನ್ನು ರಚಯಿತ ಆದಂತಹ ಪರಮಾತ್ಮ ತಂದೆ ನಮಗೆ ನೀಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದಾಗ ತಂದೆಯ ಮೂಲಕ ನಮಗೆ ಬಹಳಷ್ಟು ಸಹಯೋಗ ಸಿಗುತ್ತದೆ. ತಂದೆ, ಶಿಕ್ಷಕ ಮತ್ತು ಗುರು ಒಬ್ಬರೇ ಆಗಿದ್ದಾರೆ. ಪರಮಾತ್ಮ ತಂದೆಯಷ್ಟು ಶ್ರೇಷ್ಠ ಆತ್ಮರು ಈ ಜಗತ್ತಿನಲ್ಲಿ ಬೇರೆ ಯಾರೂ ಇರಲು ಸಾಧ್ಯ ಇಲ್ಲ. ಆದರೆ ಮಾಯೆ ಇಂತಹ ಪರಮಾತ್ಮ ತಂದೆಯ ನೆನಪನ್ನು ಮರೆಸಿ ಬಿಡುತ್ತದೆ. ಅಂದ ಮೇಲೆ ಟೀಚರ್ನ ನೆನಪನ್ನೂ ಕೂಡ ಮಕ್ಕಳು ಮರೆಯುತ್ತಾರೆ, ಗುರುವನ್ನೂ ಕೂಡ ಮರೆತು ಬಿಡುತ್ತಾರೆ. ಪರಮಾತ್ಮ ತಂದೆ ನಮ್ಮನ್ನು ಈ ರೀತಿ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ ಅನ್ನುವ ವಿಚಾರ ಪ್ರತಿಯೊಬ್ಬರ ಮನಸ್ಸಿಗೂ ನಾಟಬೇಕು. ನಿಮ್ಮ ಮನಸ್ಸಿನಲ್ಲಿ ಪರಮಾತ್ಮ ತಂದೆ ನಮ್ಮನ್ನು ಈ ರೀತಿ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ ಅನ್ನುವ ಮಾತು ಧಾರಣೆ ಆಗಬೇಕು. ಬೇಹದ್ದಿನ ತಂದೆ ಅವಶ್ಯವಾಗಿ ಬೇಹದ್ದಿನ ಆಸ್ತಿಯನ್ನು ನೀಡುತ್ತಾರೆ. ಜೊತೆ ಜೊತೆಗೆ ಪರಮಾತ್ಮ ತಂದೆಯ ಮಹಿಮೆ ಬುದ್ಧಿಯಲ್ಲಿ ಇರಬೇಕು. ನಡೆದಾಡುತ್ತಾ ತಿರುಗಾಡುತ್ತಾ ತಂದೆ, ಶಿಕ್ಷಕ ಮತ್ತು ಸದ್ಗುರು ಮೂವರ ನೆನಪು ಬರಬೇಕು.
ಈ ಒಂದೇ ಆತ್ಮ ಮೂರೂ ಸೇವೆಯನ್ನು ಒಟ್ಟಿಗೆ ಮಾಡುತ್ತದೆ. ಆದ್ದರಿಂದ ಪರಮಾತ್ಮ ತಂದೆಗೆ ಸರ್ವಶ್ರೇಷ್ಠ ಆತ್ಮ ಅಥವಾ ಪರಮಾತ್ಮ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ತಂದೆ, ಶಿಕ್ಷಕ ಮತ್ತು ಸದ್ಗುರು ಆಗಿ ಒಟ್ಟಿಗೆ ಸೇವೆಯನ್ನು ಮಾಡುವ ಕಾರಣ ಪರಮಾತ್ಮ ತಂದೆಗೆ ಪರಮಾತ್ಮ ಎಂದು ಕರೆಯಲಾಗುತ್ತದೆ. ವರ್ತಮಾನ ಸಮಯದಲ್ಲಿ ವಿಶ್ವದಲ್ಲಿ ಶಾಂತಿಯನ್ನು ಹೇಗೆ ಸ್ಥಾಪನೆ ಮಾಡುವುದು ಅನ್ನುವ ವಿಷಯದ ಬಗ್ಗೆ ಅನೇಕ ಸಮ್ಮೇಳನವನ್ನು ಮಾಡುತ್ತಾರೆ. ಇಲ್ಲಿ ನಿಜವಾಗಿಯೂ ವಿಶ್ವದಲ್ಲಿ ಶಾಂತಿಯನ್ನು ಹೇಗೆ ಸ್ಥಾಪನೆ ಮಾಡುವುದು ಅನ್ನುವ ಸಮ್ಮೇಳನ ನಡೆಯುತ್ತಿದೆ. ಅಂದ ಮೇಲೆ ನೀವು ಬಂದು ಇಲ್ಲಿ ಜ್ಞಾನವನ್ನು ತಿಳಿದುಕೊಳ್ಳಿ. ಇಲ್ಲಿ ಯಾರು ಶಾಂತಿಯನ್ನು ಸ್ಥಾಪನೆ ಮಾಡುತ್ತಿದ್ದಾರೆ? ನೀವೀಗ ಪರಮಾತ್ಮ ತಂದೆಯ ಕರ್ತವ್ಯವನ್ನು ಸಿದ್ಧ ಮಾಡಿ ತಿಳಿಸಬೇಕು. ಪರಮಾತ್ಮ ತಂದೆಯ ಕರ್ತವ್ಯಕ್ಕೂ ಶ್ರೀಕೃಷ್ಣನ ಕರ್ತವ್ಯಕ್ಕೂ ಬಹಳಷ್ಟು ಅಂತರ ಇದೆ. ಉಳಿದ ಎಲ್ಲಾ ಆತ್ಮರಿಗೂ ತಮ್ಮದೇ ಆದ ಶರೀರ ಇದೆ. ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಶರೀರಕ್ಕೆ ಹೆಸರು ಪ್ರಾಪ್ತಿಯಾಗಿದೆ. ಪ್ರತಿಯೊಬ್ಬರ ಶರೀರಕ್ಕೂ ಹೆಸರು ಸಿಗುತ್ತದೆ. ಆದರೆ ಪರಮಾತ್ಮ ತಂದೆಯ ಆತ್ಮಕ್ಕೆ ಹೆಸರನ್ನು ಗಾಯನ ಮಾಡಲಾಗುತ್ತದೆ. ಪರಮಾತ್ಮ ತಂದೆಗೆ ಶರೀರ ಇಲ್ಲ, ಆದ್ದರಿಂದ ಪರಮಾತ್ಮ ತಂದೆಯ ಆತ್ಮಕ್ಕೆ ಹೆಸರನ್ನು ಗಾಯನ ಮಾಡಲಾಗುತ್ತದೆ. ಪರಮಾತ್ಮ ತಂದೆಯ ಆತ್ಮ ತಂದೆಯಾಗಿ, ಶಿಕ್ಷಕಾಗಿ, ಗುರುವಾಗಿ ಪಾತ್ರವನ್ನು ಅಭಿನಯ ಮಾಡುತ್ತಿದೆ. ಅಂದರೆ ಪರಮಾತ್ಮ ತಂದೆ ತಂದೆ, ಶಿಕ್ಷಕ ಮತ್ತು ಗುರು ಆಗಿದ್ದಾರೆ. ಆತ್ಮದಲ್ಲೇ ಜ್ಞಾನ ಇದೆ, ಆದರೆ ಆ ಜ್ಞಾನವನ್ನು ಹೇಗೆ ನೀಡುವುದು? ಶರೀರದ ಮೂಲಕವೇ ಜ್ಞಾನವನ್ನು ನೀಡುತ್ತಾರೆ ತಾನೆ. ಪರಮಾತ್ಮ ತಂದೆ ಜ್ಞಾನವನ್ನು ನೀಡುವ ಕಾರಣ ಪರಮಾತ್ಮ ತಂದೆಗೆ ಮಹಿಮೆಯನ್ನು ಮಾಡಲಾಗುತ್ತದೆ. ಈಗ ಶಿವಜಯಂತಿಯ ಸಮಯದಲ್ಲಿ ಮಕ್ಕಳಾದ ನೀವು ಸಮ್ಮೇಳನವನ್ನು ಮಾಡುತ್ತೀರಾ. ಎಲ್ಲಾ ಧರ್ಮದ ಮುಖ್ಯ ಆತ್ಮರನ್ನು ಆ ಸಮ್ಮೇಳನಕ್ಕೆ ಕರೆಸುತ್ತೀರಾ. ಅಂದ ಮೇಲೆ ಈಶ್ವರ ಸರ್ವವ್ಯಾಪಿ ಅಲ್ಲ ಅನ್ನುವ ಮಾತನ್ನು ಆ ಸಮ್ಮೇಳನದಲ್ಲಿ ತಿಳಿಸಬೇಕು. ಒಂದು ವೇಳೆ ಎಲ್ಲರಲ್ಲೂ ಈಶ್ವರ ಇದ್ದಿದ್ದರೆ ಒಂದೇ ಆತ್ಮ ತಂದೆ, ಶಿಕ್ಷಕ ಮತ್ತು ಗುರು ಆಗಲು ಸಾಧ್ಯ ಆಗುತ್ತಿತ್ತೇನು? ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ಎಲ್ಲರಿಗೂ ಗೊತ್ತಿದೆಯೇನು? ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಎಂದೂ ಯಾರೂ ತಿಳಿಸಲು ಸಾಧ್ಯ ಇಲ್ಲ. ಅಂದ ಮೇಲೆ ಮಕ್ಕಳ ಆಂತರ್ಯದಲ್ಲಿ ಈಗ ವಿಚಾರ ಬರಬೇಕು. ಸರ್ವಶ್ರೇಷ್ಠ ತಂದೆಯಾದ ಪರಮಾತ್ಮ ತಂದೆಗೆ ಎಷ್ಟೊಂದು ಮಹಿಮೆ ಇದೆ. ಪರಮಾತ್ಮ ತಂದೆ ಸಂಪೂರ್ಣ ವಿಶ್ವವನ್ನೇ ಪಾವನ ಮಾಡುವಂತಹ ತಂದೆಯಾಗಿದ್ದಾರೆ. ಪ್ರಕೃತಿ ಕೂಡ ತಂದೆಯ ಮೂಲಕ ಪಾವನ ಆಗಿಬಿಡುತ್ತದೆ. ಪತಿತ ಪಾವನ ಆದಂತಹ ತಂದೆಯ ಮೂಲಕ ಸಂಪೂರ್ಣ ವಿಶ್ವ ಪಾವನ ಆಗುತ್ತದೆ. ಪ್ರಕೃತಿ ಕೂಡ ಪಾವನ ಆಗುತ್ತದೆ. ಸಮ್ಮೇಳನದಲ್ಲಿ ಮೊಟ್ಟ ಮೊದಲು ಗೀತೆಯ ಭಗವಂತ ಯಾರು ಅನ್ನುವ ಮಾತನ್ನು ನೀವು ಕೇಳಬೇಕು. ಸತ್ಯುಗದ ದೇವಿ ದೇವತಾ ಧರ್ಮವನ್ನು ಯಾರು ಸ್ಥಾಪನೆ ಮಾಡಿದರು? ಸತ್ಯುಗದ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುವಂತವರು ಯಾರಾಗಿದ್ದಾರೆ? ಒಂದು ವೇಳೆ ಅವರು ಶ್ರೀಕೃಷ್ಣ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ ಎಂದು ಹೇಳಿದರೆ ಅವರು ಪರಮಾತ್ಮ ತಂದೆಯನ್ನು ಮಾಯ ಮಾಡಿಬಿಡುತ್ತಾರೆ. ಅಥವಾ ಪರಮಾತ್ಮ ತಂದೆಗೆ ನಾಮವೂ ಇಲ್ಲ, ರೂಪವೂ ಇಲ್ಲ, ನಾಮರೂಪದಿಂದ ಪರಮಾತ್ಮ ತಂದೆ ಭಿನ್ನ ಆಗಿದ್ದಾರೆ ಎಂದು ಹೇಳುತ್ತಾರೆ. ಆದರೆ ಪರಮಾತ್ಮ ತಂದೆ ನಾಮರೂಪದಿಂದ ಭಿನ್ನ ಆಗಲು ಸಾಧ್ಯ ಇಲ್ಲ. ಅಂದ ಮೇಲೆ ತಂದೆಯನ್ನು ಅರ್ಥ ಮಾಡಿಕೊಂಡು ತಂದೆಗೆ ಮಕ್ಕಳಾಗದೇ ಇರುವ ಕಾರಣ ಎಲ್ಲರೂ ಅನಾಥರಾಗಿದ್ದಾರೆ. ಬೇಹದ್ದಿನ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ.
ಒಬ್ಬರು ಇನ್ನೊಬ್ಬರನ್ನು ಕಾಮ ವಿಕಾರಕ್ಕೆ ತಳ್ಳಿ ಎಷ್ಟೊಂದು ಕಾಟವನ್ನು ಕೊಡುತ್ತಿದ್ದಾರೆ. ಒಬ್ಬರು ಇನ್ನೊಬ್ಬರಿಗೆ ದುಃಖವನ್ನು ನೀಡುತ್ತಾರೆ. ಅಂದ ಮೇಲೆ ನಿಮ್ಮ ಬುದ್ಧಿಯಲ್ಲಿ ಈ ಎಲ್ಲಾ ಜ್ಞಾನದ ಮಾತಿನ ಬಗ್ಗೆ ವಿಚಾರ ನಡೆಯುತ್ತಿರಬೇಕು. ಲಕ್ಷ್ಮೀನಾರಾಯಣರಿಗೆ ಭಗವಾನ್ ಭಗವತಿ ಎಂದು ಕರೆಯಲಾಗುತ್ತದೆ. ಅಂದ ಮೇಲೆ ಉಳಿದವರೆಲ್ಲ ಲಕ್ಷ್ಮೀನಾರಾಯಣರ ವಂಶದವರೇ ಆಗಿದ್ದಾರೆ. ಆದ್ದರಿಂದ ಲಕ್ಷ್ಮೀನಾರಾಯಣರ ವಂಶದವರೂ ಕೂಡ ದೇವಿ ದೇವತೆಗಳೇ ಆಗಿರಬೇಕು. ಪರಮಾತ್ಮ ತಂದೆಯೇ ಬೇರೆ ಆಗಿದ್ದಾರೆ, ದೇವತೆಗಳೇ ಬೇರೆ ಆಗಿದ್ದಾರೆ ಅನ್ನುವ ಅಂತರವನ್ನು ನೀವೀಗ ಎಲ್ಲರಿಗೂ ತಿಳಿಸಬೇಕು. ಅಂದ ಮೇಲೆ ನೀವು ಸರ್ವ ಧರ್ಮದವರನ್ನೂ ಕೂಡ ಸಮ್ಮೇಳನಕ್ಕೆ ಕರೆಸುತ್ತೀರಾ. ಯಾರು ಚೆನ್ನಾಗಿ ಶಿಕ್ಷಣವನ್ನು ಕಲಿತಿದ್ದಾರೋ, ವಿದ್ಯಾವಂತರಾಗಿದ್ದಾರೋ ಅಂತವರಿಗೆ ನೀವು ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬಹುದು. ಅಂತವರನ್ನು ಸಮ್ಮೇಳನಕ್ಕೆ ಕರೆಸಬೇಕು. ನೀವು ಬಂದು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಪರಿಚಯವನ್ನು ನಮಗೆ ನೀಡಿ ಎಂದು ಧಾರ್ಮಿಕ ವ್ಯಕ್ತಿಗಳಿಗೆ ನೀವು ನಿಮಂತ್ರಣಾ ಪತ್ರವನ್ನು ಬರೆಯಬೇಕು. ನೀವು ಇಲ್ಲಿಗೆ ಬಂದು ರಚಯಿತ ಮತ್ತು ರಚನೆಯ ಪರಿಚಯವನ್ನು ನೀಡಲು ನಿಮಗೆ ಬಂದು ಹೋಗಲು ಎಷ್ಟು ಹಣದ ವ್ಯವಸ್ಥೆಯ ಅವಶ್ಯಕತೆ ಇದೆಯೋ ಆ ಎಲ್ಲಾ ಹಣದ ವ್ಯವಸ್ಥೆಯನ್ನು ನಾವು ಮಾಡುತ್ತೇವೆ. ಒಂದು ವೇಳೆ ನೀವು ನಮಗೆ ರಚಯಿತ ಮತ್ತು ರಚನೆಯ ಪರಿಚಯವನ್ನು ನೀಡಿದರೆ ನಾವು ನಿಮಗೆ ಬಂದು ಹೋಗಲು ವ್ಯವಸ್ಥೆಯನ್ನು ಮಾಡಿಕೊಡುತ್ತೇವೆ ಎಂದು ಹೇಳಬೇಕು. ಈ ಜ್ಞಾನವನ್ನು ಬೇರೆ ಯಾರೂ ಕೂಡ ನೀಡಲು ಸಾಧ್ಯ ಇಲ್ಲ ಅನ್ನುವುದು ನಿಮಗೆ ಗೊತ್ತಿದೆ. ಬಲೆ ಕೆಲವರು ವಿದೇಶದಿಂದ ಬರಬಹುದು. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಪರಿಚಯವನ್ನು ನೀವು ನಮಗೆ ನೀಡಿದರೆ ನಿಮಗೆ ವಿದೇಶದಿಂದ ಇಲ್ಲಿಗೆ ಬರಲು ಎಷ್ಟು ಹಣ ಖರ್ಚಾಗುತ್ತದೆಯೋ ಅಷ್ಟು ಹಣದ ವ್ಯವಸ್ಥೆಯನ್ನು ನಾವು ಮಾಡುತ್ತೇವೆ ಎಂದು ಹೇಳಬೇಕು. ಈ ರೀತಿ ನೀವು ಅಡ್ವರ್ಟೈಸ್ಮೆಂಟ್ ಅನ್ನು ಮಾಡಬೇಕು. ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಕೂಡ ಈ ರೀತಿ ಅಡ್ವರ್ಟೈಸ್ ಮಾಡಲು ಸಾಧ್ಯ ಇಲ್ಲ. ನೀವೀಗ ಬಹಳಷ್ಟು ಬಹದ್ದೂರಾಗಿದ್ದೀರಾ, ಅಂದರೆ ನೀವೀಗ ಶಕ್ತಿಶಾಲಿಗಳಾಗಿದ್ದೀರಾ. ನೀವು ಮಹಾವೀರರು, ಮಹಾವೀರಣೀಯರಾಗಿದ್ದೀರಾ. ನಿಮಗೆ ಗೊತ್ತಿದೆ ಈ ಲಕ್ಷ್ಮೀನಾರಾಯಣರು ಹೇಗೆ ವಿಶ್ವಕ್ಕೆ ಮಾಲೀಕರಾದರು ಎಂದು. ಲಕ್ಷ್ಮೀನಾರಾಯಣರು ಅಂತಹ ಯಾವ ಬಹುದ್ದೂರ್ತನವನ್ನು ತೋರಿಸಿದರು? ಲಕ್ಷ್ಮೀನಾರಾಯಣರು ಅಂತಹ ಯಾವ ಶಕ್ತಿಯನ್ನು ತೋರಿಸಿದರು? ಬುದ್ಧಿಯಲ್ಲಿ ಈ ಎಲ್ಲಾ ಜ್ಞಾನದ ಮಾತಿನ ಬಗ್ಗೆ ವಿಚಾರ ನಡೆಯಬೇಕು. ನೀವೀಗ ಎಷ್ಟೊಂದು ಶ್ರೇಷ್ಠ ಕಾರ್ಯವನ್ನು ಮಾಡುತ್ತಿದ್ದೀರಾ. ಸಂಪೂರ್ಣ ವಿಶ್ವವನ್ನು ನೀವೀಗ ಪಾವನ ಮಾಡುತ್ತಿದ್ದೀರಾ. ಅಂದ ಮೇಲೆ ಪರಮಾತ್ಮ ತಂದೆಯನ್ನು ನಾವೀಗ ನೆನಪು ಮಾಡಬೇಕು ಮತ್ತು ತಂದೆ ನೀಡುವ ಆಸ್ತಿಯನ್ನೂ ಕೂಡ ನಾವೀಗ ನೆನಪು ಮಾಡಬೇಕು. ಕೇವಲ ಶಿವ ತಂದೆಯ ನೆನಪಿದ್ದರೆ ಸಾಕಾಗುವುದಿಲ್ಲ. ಆದರೆ ತಂದೆಯನ್ನು ನೆನಪು ಮಾಡುವುದರ ಜೊತೆಗೆ ಪರಮಾತ್ಮ ತಂದೆಯ ಮಹಿಮೆಯ ಬಗ್ಗೆ ಎಲ್ಲರಿಗೂ ತಿಳಿಸಬೇಕು. ಇದು ನಿರಾಕಾರ ಪರಮಾತ್ಮ ತಂದೆಯ ಮಹಿಮೆಯಾಗಿದೆ ಎಂದು ನಿರಾಕಾರ ತಂದೆಯ ಮಹಿಮೆಯನ್ನು ಮಾಡಬೇಕು. ಆದರೆ ನಿರಾಕಾರ ತಂದೆ ತಮ್ಮ ಪರಿಚಯವನ್ನು ನಮಗೆ ಹೇಗೆ ನೀಡಲು ಸಾಧ್ಯ?
ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ನೀಡಲು ಪರಮಾತ್ಮ ತಂದೆಗೆ ಅವಶ್ಯವಾಗಿ ಮುಖ ಬೇಕು. ಪರಮಾತ್ಮ ತಂದೆಯ ಮುಖದ ಬಗ್ಗೆ ಎಷ್ಟೊಂದು ಮಹಿಮೆ ಇದೆ. ಮನುಷ್ಯರು ಗೌಮುಖವನ್ನು ನೋಡಲು ಹೋಗುತ್ತಾರೆ. ಗೌಮುಖವನ್ನು ನೋಡಲು ಹೋದಾಗ ಮನುಷ್ಯರು ಎಷ್ಟೊಂದು ಪೆಟ್ಟನ್ನು ತಿನ್ನುತ್ತಾರೆ. ಎಂತೆಂತಹ ಮಾತನ್ನು ಜನ ಹುಟ್ಟಿಸಿ ಬಿಟ್ಟಿದ್ದಾರೆ. ಬಾಣವನ್ನು ಹೊಡೆದ ತಕ್ಷಣ ಗಂಗೆ ಬಂದರು ಎಂದು ಹೇಳುತ್ತಾರೆ. ಗಂಗೆ ಪತಿತ ಪಾವನಿಯಾಗಿದ್ದಾರೆ ಎಂದು ತಿಳಿದುಕೊಂಡಿದ್ದಾರೆ. ಈಗ ನೀರು ಪತಿತರನ್ನು ಹೇಗೆ ಪಾವನ ಮಾಡಲು ಸಾಧ್ಯ? ಪತಿತ ಪಾವನ ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳಿಗೆ ಎಷ್ಟೊಂದು ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಈ ರೀತಿ ಮಾಡಿ, ಈ ರೀತಿ ಮಾಡಿ ಎಂದು. ಯಾರು ಬಂದು ರಚಯಿತ ಆದಂತಹ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡುತ್ತಾರೆ ಮತ್ತು ಯಾರು ರಚನೆಯ ಪರಿಚಯವನ್ನು ನೀಡುತ್ತಾರೆ? ಸಾಧು ಸನ್ಯಾಸಿ ಮುಂತಾದವರಿಗೂ ಕೂಡ ಗೊತ್ತಿದೆ. ಋಷಿ ಮುನಿಗಳು ಕೂಡ ರಚಯಿತನ ಬಗ್ಗೆ ನಮಗೆ ಗೊತ್ತಿಲ್ಲ, ರಚನೆಯ ಬಗ್ಗೆ ನಮಗೆ ಗೊತ್ತಿಲ್ಲ ಎಂದು ಹೇಳುತ್ತಾ ಬಂದಿದ್ದಾರೆ. ಅಂದ ಮೇಲೆ ಎಲ್ಲರೂ ನಾಸ್ತಿಕರೇ ಆಗಿದ್ದರು. ಈಗ ನೋಡಿ, ಯಾರಾದರೂ ಆಸ್ತಿಕರಾಗುತ್ತಾರಾ ಎಂದು. ಈಗ ಮಕ್ಕಳಾದ ನೀವು ನಾಸ್ತಿಕರಿಂದ ಆಸ್ತಿಕರಾಗುತ್ತಿದ್ದೀರಾ. ಬೇಹದ್ದಿನ ತಂದೆಯ ಬಗ್ಗೆ ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ಅಂದ ಮೇಲೆ ನೀವೀಗ ಎಷ್ಟು ಶ್ರೇಷ್ಠ ಆತ್ಮರಾಗುತ್ತೀರಾ. ಬೇಹದ್ದಿನ ತಂದೆಯ ಬಗ್ಗೆ ನೀವೀಗ ಅರ್ಥ ಮಾಡಿಕೊಂಡಿರುವ ಕಾರಣ ಪರಮಾತ್ಮ ತಂದೆ ನಿಮ್ಮನ್ನು ಎಷ್ಟೊಂದು ಶ್ರೇಷ್ಠ ಆತ್ಮರನ್ನಾಗಿ ಮಾಡುತ್ತಾರೆ. ಎಲ್ಲರೂ ಕೂಗಿ ಕರೆಯುತ್ತಾರೆ, ಓ ಪರಮಾತ್ಮ ತಂದೆ, ನಮ್ಮನ್ನು ಈ ಜಗತ್ತಿನಿಂದ ಮುಕ್ತ ಮಾಡಿ, ಅಂದರೆ ನಮಗೆ ಮುಕ್ತಿಯನ್ನು ನೀಡಿ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಸಮಯದಲ್ಲಿ ಇಡೀ ವಿಶ್ವದಲ್ಲಿ ರಾವಣನ ರಾಜ್ಯ ಇದೆ. ಎಲ್ಲರೂ ಭ್ರಷ್ಟಾಚಾರಿಗಳಾಗಿದ್ದಾರೆ. ಪುನಃ ಎಲ್ಲರೂ ಶ್ರೇಷ್ಠಾಚಾರಿಗಳಾಗುತ್ತಾರೆ. ಅಂದ ಮೇಲೆ ಮಕ್ಕಳ ಬುದ್ಧಿಯಲ್ಲಿ ಇದೆ, ಮೊಟ್ಟ ಮೊದಲು ಜಗತ್ತು ಪವಿತ್ರ ಜಗತ್ತಾಗಿತ್ತು. ಪರಮಾತ್ಮ ತಂದೆ ಅಪವಿತ್ರ ಜಗತ್ತನ್ನು ನಿರ್ಮಾಣ ಮಾಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಬಂದು ಪಾವನ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ. ಆ ಪಾವನ ಜಗತ್ತಿಗೆ ಶಿವಾಲಯ ಎಂದು ಕರೆಯಲಾಗುತ್ತದೆ. ಶಿವತಂದೆ ಶಿವಾಲಯವನ್ನು ನಿರ್ಮಾಣ ಮಾಡುತ್ತಾರೆ. ಪರಮಾತ್ಮ ತಂದೆ ಹೇಗೆ ಶಿವಾಲಯವನ್ನು ನಿರ್ಮಾಣ ಮಾಡುತ್ತಾರೆ ಅನ್ನುವುದು ನಿಮಗೆ ಗೊತ್ತಿದೆ. ಎಂದೂ ಮಹಾಪ್ರಳಯ ಆಗುವುದಿಲ್ಲ. ಇಡೀ ಜಗತ್ತೇ ಜಲಮಯ ಆಗಲು ಸಾಧ್ಯ ಇಲ್ಲ. ಶಾಸ್ತ್ರದಲ್ಲಿ ಎಂತೆಂತಹ ಮಾತನ್ನು ಬರೆದಿದ್ದಾರೆ. ಕೇವಲ ಐದು ಜನ ಪಾಂಡವರು ಉಳಿದುಕೊಂಡರು, ಅವರೂ ಕೂಡ ಹಿಮಾಲಯ ಪರ್ವತವನ್ನು ಹತ್ತುತ್ತಾ ಅಲ್ಲೇ ಕರಗಿ ಹೋದರು ಎಂದು ಹೇಳುತ್ತಾರೆ. ನಂತರ ರಿಸಲ್ಟ್ ಏನಾಯಿತು ಅನ್ನುವುದರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈ ಎಲ್ಲಾ ಮಾತಿನ ಬಗ್ಗೆ ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಈಗ ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ, ಟೀಚರ್ ಆಗಿದ್ದಾರೆ ಮತ್ತು ಸದ್ಗುರು ಆಗಿದ್ದಾರೆ. ಸತ್ಯಯುಗದಲ್ಲಿ ಈ ಮಂದಿರಗಳು ಇರುವುದಿಲ್ಲ. ಎಷ್ಟೆಲ್ಲಾ ಜನ ದೇವತೆಗಳು ಇದ್ದು ಹೋಗಿದ್ದಾರೋ ಆ ದೇವತೆಗಳ ನೆನಪಾರ್ಥವಾದ ಮಂದಿರ ಈ ಕಲಿಯುಗದಲ್ಲಿ ಇದೆ. ಇದೆಲ್ಲ ನಾಟಕದಲ್ಲಿ ಫಿಕ್ಸ್ ಆಗಿದೆ.
ಸೆಕೆಂಡ್ ಸೆಕೆಂಡಿಗೂ ಈ ನಾಟಕದಲ್ಲಿ ಹೊಸ ಮಾತು ನಡೆಯುತ್ತಿರುತ್ತದೆ. ನಾಟಕ ಚಕ್ರ ತಿರುಗುತ್ತಿರುತ್ತದೆ. ಈಗ ಮಕ್ಕಳಿಗೆ ಪರಮಾತ್ಮ ತಂದೆ ಬಹಳ ಒಳ್ಳೆಯ ಆದೇಶವನ್ನು ನೀಡುತ್ತಾರೆ. ಬಹಳಷ್ಟು ಮಕ್ಕಳು ದೇಹಾಭಿಮಾನಕ್ಕೆ ವಶ ಆಗಿದ್ದಾರೆ. ಆ ಮಕ್ಕಳು ತಿಳಿದುಕೊಂಡಿದ್ದಾರೆ, ನಾನು ಎಲ್ಲವನ್ನೂ ಅರ್ಥ ಮಾಡಿಕೊಂಡಿದ್ದೇನೆ, ನನಗೆ ಎಲ್ಲಾ ಗೊತ್ತಿದೆ ಎಂದು ದೇಹಾಭಿಮಾನಕ್ಕೆ ವಶ ಆದಂತಹ ಮಕ್ಕಳು ತಿಳಿದುಕೊಳ್ಳುತ್ತಾರೆ. ಯಾರು ದೇಹಾಭಿಮಾನಕ್ಕೆ ವಶ ಆಗಿದ್ದಾರೋ ಅವರು ಮುರುಳಿಯನ್ನೂ ಕೂಡ ಓದುವುದಿಲ್ಲ. ಮುರುಳಿಯ ಕಡೆ ಅವರಿಗೆ ಗಮನ ಇಲ್ಲ, ಮುರುಳಿಯ ಬಗ್ಗೆ ಕಾಳಜಿ ಇಲ್ಲ. ಪರಮಾತ್ಮ ತಂದೆ ಮಕ್ಕಳ ಸಮ್ಮುಖದಲ್ಲಿ ಚಾಲೆಂಜ್ ಅನ್ನು ಮಾಡುತ್ತಾರೆ. ಕೆಲವೊಮ್ಮೆ ಕೆಲವೊಮ್ಮೆ ಬಹಳ ಒಳ್ಳೆಯ ಮುರುಳಿಯನ್ನು ನುಡಿಸಲಾಗುತ್ತದೆ. ಆದ್ದರಿಂದ ಎಂದೂ ಕೂಡ ಮುರುಳಿಯನ್ನು ಮಿಸ್ ಮಾಡಬಾರದು. ಒಂದು ದಿನ ಕೂಡ ಮುರುಳಿಯನ್ನು ಕೇಳುವುದನ್ನು ಬಿಡಬಾರದು. ಹತ್ತು ದಿನ, ಹದಿನೈದು ದಿನ ಕೆಲವರು ಮುರುಳಿಯನ್ನು ಮಿಸ್ ಮಾಡುತ್ತಾರೆ. ಹತ್ತು ದಿನ, ಹದಿನೈದು ದಿನ ನೀವು ಮುರುಳಿಯನ್ನು ಕೇಳದೇ ಇದ್ದರೆ ಪುನಃ ಕುಳಿತು ಆ ಮುರುಳಿಯನ್ನು ಓದಬೇಕು. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ರೀತಿ ಈ ರೀತಿ ನೀವು ಅನ್ಯರಿಗೆ ಚಾಲೆಂಜ್ ಅನ್ನು ಮಾಡಿ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಯಾರಾದರೂ ನಮಗೆ ನೀಡಿದರೆ ನಾವು ಅವರಿಗೆ ಬಂದು ಹೋಗಲು ಎಷ್ಟು ಹಣದ ಅವಶ್ಯಕತೆ ಇದೆಯೋ ಆ ಎಲ್ಲಾ ಹಣದ ವ್ಯವಸ್ಥೆಯನ್ನು ಮಾಡುತ್ತೇವೆ ಎಂದು ಹೇಳಬೇಕು. ಯಾರಿಗೆ ರಚಯಿತ ಮತ್ತು ರಚನೆಯ ಬಗ್ಗೆ ಗೊತ್ತಿದೆಯೋ ಅಂತವರು ಮಾತ್ರ ಈ ರೀತಿ ಚಾಲೆಂಜ್ ಅನ್ನು ಮಾಡಲು ಸಾಧ್ಯ. ಟೀಚರ್ಗೆ ಸ್ವಯಂ ಗೊತ್ತಿರುತ್ತದೆ. ಆದ್ದರಿಂದ ಟೀಚರ್ ವಿದ್ಯಾರ್ಥಿಗಳಿಗೆ ಪ್ರಶ್ನೆಯನ್ನು ಕೇಳುತ್ತಾರೆ. ಉತ್ತರ ಗೊತ್ತಿಲ್ಲದೆ ಪ್ರಶ್ನೆಯನ್ನು ಹೇಗೆ ಕೇಳಲು ಸಾಧ್ಯ? ಕೆಲವು ಕೆಲವು ಮಕ್ಕಳು ಮುರುಳಿಯನ್ನು don't care ಮಾಡುತ್ತಾರೆ. ಕೆಲವು ಮಕ್ಕಳು ಮುರುಳಿಯನ್ನು ನಿರ್ಲಕ್ಷ್ಯ ಮಾಡುತ್ತಾರೆ. ನಾನು ಕೇವಲ ಶಿವತಂದೆಯ ಜೊತೆಗೆ ಸಂಬಂಧವನ್ನು ಇಟ್ಟುಕೊಂಡಿದ್ದೇನೆ, ನನಗೆ ಶಿವತಂದೆಯ ಜೊತೆಗೆ ಮಾತ್ರ ಕನೆಕ್ಷನ್ ಇದೆ. ಆದರೆ ಶಿವತಂದೆ ಯಾವ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೋ ಆ ಜ್ಞಾನದ ಮಾತನ್ನು ಕೇಳಬೇಕು ತಾನೆ. ಕೇವಲ ತಂದೆಯನ್ನು ನೆನಪು ಮಾಡಿದರೆ ಸಾಕಾಗುತ್ತದೆಯೋ ಅಥವಾ ತಂದೆ ಹೇಳುವ ಜ್ಞಾನವನ್ನು ಕೇಳಬೇಕು? ತಂದೆ ಹೇಳುವ ಜ್ಞಾನವನ್ನು ಕೂಡ ಅವಶ್ಯವಾಗಿ ಕೇಳಬೇಕು. ಪರಮಾತ್ಮ ತಂದೆ ಮುರುಳಿಯಲ್ಲಿ ಬಹಳ ಒಳ್ಳೆಯ ಅತಿ ಮಧುರವಾದ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಆದರೆ ಮಾಯೆ ಮಕ್ಕಳನ್ನು ಸಂಪೂರ್ಣ ಅಹಂಕಾರಕ್ಕೆ ವಶ ಆಗುವಂತೆ ಮಾಡುತ್ತದೆ. ಒಂದು ಗಾದೆ ಮಾತಿದೆ ತಾನೆ, ಇಲಿಗೆ ಒಂದು ಅರಿಶಿಣದ ಕೊಂಬು ಸಿಕ್ಕಿತು, ಆದರೆ ಇಲಿ ನಾನೇ ಅರಿಶಿಣಕ್ಕೆ ಮಾಲೀಕ ಆಗಿದ್ದೇನೆ ಎಂದು ತಿಳಿದುಕೊಂಡಿತು. ಈ ರೀತಿ ಅನೇಕ ಮಕ್ಕಳಿದ್ದಾರೆ, ಅವರು ಮುರುಳಿಯನ್ನು ಓದುವುದೇ ಇಲ್ಲ. ಮುರುಳಿಯಲ್ಲಿ ಪರಮಾತ್ಮ ತಂದೆ ಹೊಸ ಹೊಸ ಜ್ಞಾನದ ಮಾತನ್ನು ತಿಳಿಸುತ್ತಿರುತ್ತಾರೆ. ಅಂದ ಮೇಲೆ ಇದೆಲ್ಲ ತಿಳಿದುಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಯಾವಾಗ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಕುಳಿತುಕೊಳ್ಳುತ್ತೀರೋ ಆಗ ನೀವು ಪರಮಾತ್ಮ ತಂದೆಯನ್ನು ತಂದೆ, ಶಿಕ್ಷಕ ಮತ್ತು ಸದ್ಗುರು ಮೂರು ರೂಪದಲ್ಲೂ ನೆನಪು ಮಾಡಬೇಕು. ಇಲ್ಲದಿದ್ದರೆ ನೀವು ಯಾರ ಮೂಲಕ ಶಿಕ್ಷಣವನ್ನು ಕಲಿಯುತ್ತೀರಾ? ಪರಮಾತ್ಮ ತಂದೆ ಮಕ್ಕಳಿಗೆ ಎಲ್ಲಾ ಮಾತಿನ ಬಗ್ಗೆ ತಿಳುವಳಿಕೆಯನ್ನು ನೀಡಿದ್ದಾರೆ. ಮಕ್ಕಳೇ ತಂದೆಯನ್ನು ಪ್ರತ್ಯಕ್ಷಪಡಿಸುತ್ತೀರಾ? ಸನ್ ಶೋಸ್ ಫಾದರ್. ಮಕ್ಕಳಾದ ನೀವೇ ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಪಡಿಸಬೇಕಾಗಿದೆ. ಪುನಃ ಪರಮಾತ್ಮ ತಂದೆ ಮಕ್ಕಳ ಪ್ರತ್ಯಕ್ಷತೆಯನ್ನು ಮಾಡುತ್ತಾರೆ.
ಪರಮಾತ್ಮ ತಂದೆ ಆತ್ಮರಾದ ನಿಮ್ಮ ಪ್ರತ್ಯಕ್ಷತೆಯನ್ನು ಮಾಡುತ್ತಾರೆ. ಪುನಃ ಮಕ್ಕಳಾದ ನಿಮ್ಮ ಕೆಲಸ ಆಗಿದೆ ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಪಡಿಸುವುದು. ಪರಮಾತ್ಮ ತಂದೆ ಎಂದೂ ಮಕ್ಕಳನ್ನು ಸುಮ್ಮನೆ ಬಿಡುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ದಿನ ಇಂತಹ ಸ್ಥಾನಕ್ಕೆ ಹೋಗಿ, ಈ ದಿನ ಇಂತಹ ಸ್ಥಾನಕ್ಕೆ ಹೋಗಿ ಸೇವೆಯನ್ನು ಮಾಡಿ ಎಂದು. ಪರಮಾತ್ಮ ತಂದೆಗೆ ಆಜ್ಞೆಯನ್ನು ನೀಡುವಂತವರು ಜಗತ್ತಿನಲ್ಲಿ ಯಾರೂ ಇಲ್ಲ. ಪರಮಾತ್ಮ ತಂದೆಗೆ ಆರ್ಡರ್ ಅನ್ನು ನೀಡುವಂತವರು ಯಾರೂ ಇಲ್ಲ. ನಿಮಂತ್ರಣ ಪತ್ರಿಕೆಯಲ್ಲಿ ಪ್ರಿಂಟ್ ಆಗಿರುತ್ತದೆ. ಇಡೀ ಜಗತ್ತು ಈ ಸಮಯದಲ್ಲಿ ನಾಸ್ತಿಕ ಜಗತ್ತಾಗಿದೆ. ಇಡೀ ಜಗತ್ತಿನಲ್ಲಿ ಇರುವಂತವರು ಈಗ ನಾಸ್ತಿಕರಾಗಿದ್ದಾರೆ. ಪರಮಾತ್ಮ ತಂದೆ ಬಂದು ಎಲ್ಲರನ್ನೂ ಆಸ್ತಿಕರನ್ನಾಗಿ ಮಾಡುತ್ತಾರೆ. ಈ ಸಮಯದಲ್ಲಿ ಇಡೀ ಜಗತ್ತೇ ಒಂದು ಪೈಸೆಗೂ ಬೆಲೆಯಿಲ್ಲದಂತಹ ಜಗತ್ತಾಗಿದೆ. ವರ್ತಮಾನ ಸಮಯದ ಜಗತ್ತು ಒಂದು ಪೈಸೆಗೂ ಬೆಲೆಯಿಲ್ಲದಂತಹ ಜಗತ್ತಾಗಿದೆ. ಅಮೆರಿಕಾದವರ ಬಳಿ ಬಹಳಷ್ಟು ಧನ ಸಂಪತ್ತು ಇದೆ, ಆದರೆ ಅಮೆರಿಕ ಕೂಡ ಒಂದು ಪೈಸೆಗೂ ಬೆಲೆಯಿಲ್ಲದಂತಹ ದೇಶ ಆಗಿದೆ. ಈಗ ಎಲ್ಲವೂ ಸಮಾಪ್ತಿಯಾಗಲೇಬೇಕು. ಸಂಪೂರ್ಣ ಜಗತ್ತನ್ನು ನೀವೀಗ ಬೆಲೆ ಬಾಳುವಂತಹ ಜಗತ್ತನ್ನಾಗಿ ಮಾಡುತ್ತೀರಾ. ಸತ್ಯಯುಗದಲ್ಲಿ ಯಾರೂ ಕೂಡ ಕಂಗಾಲಾಗಿರಲು ಸಾಧ್ಯ ಇಲ್ಲ. ಸತ್ಯಯುಗದಲ್ಲಿ ಬಡವರು ಯಾರೂ ಕೂಡ ಇರುವುದಿಲ್ಲ. ಅಂದ ಮೇಲೆ ಮಕ್ಕಳಾದ ನೀವು ಸದಾ ಈ ಜ್ಞಾನವನ್ನು ಸ್ಮರಣೆ ಮಾಡಿ ಹರ್ಷಿತರಾಗಿ ಇರಬೇಕು. ಆದ್ದರಿಂದ ಈ ಜ್ಞಾನದ ಬಗ್ಗೆ ಗಾಯನ ಇದೆ. ಅತೀಂದ್ರಿಯ ಸುಖದ ಬಗ್ಗೆ ಕೇಳಬೇಕು ಅಂದರೆ ಗೋಪ ಗೋಪಿಕೆಯರನ್ನು ಕೇಳಿ ಎಂದು. ಇದೆಲ್ಲ ಈ ಸಂಗಮ ಯುಗದ ಮಾತಾಗಿದೆ. ಸಂಗಮ ಯುಗದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ನೀವು ವಿಹಂಗ ಮಾರ್ಗದ ಸೇವೆಯನ್ನು ಮಾಡಿದಾಗ ಜಗತ್ತಿನಲ್ಲಿ ತಂದೆಯ ಮಹಿಮೆ ಪ್ರತ್ಯಕ್ಷ ಆಗಬಹುದು. ಗಾಯನ ಕೂಡ ಇದೆ, ಅಹೋ ಪ್ರಭು ನಿಮ್ಮ ಲೀಲೆ ನಿಮಗೇ ಗೊತ್ತು ಎಂದು. ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಸ್ವಯಂ ಭಗವಂತ ತಂದೆ ತಂದೆಯೇ ಶಿಕ್ಷಕ ಸದ್ಗುರು ಆಗಿದ್ದಾರೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಅಂದ ಮೇಲೆ ಮಕ್ಕಳಿಗೆ ಸದಾ ಈ ನಶೆ ಇರಬೇಕು. ಅಂತ್ಯದವರೆಗೂ ಸದಾ ನಿಮಗೆ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ನಶೆ ಇರಬೇಕು. ಈಗ ಮಕ್ಕಳಿಗೆ ನಶೆ ಏರುತ್ತದೆ. ತಕ್ಷಣ ಮಕ್ಕಳು ಸೋಡಾ ವಾಟರ್ನಂತೆ ಆಗುತ್ತಾರೆ. ಅಂದರೆ ನಶೆ ಇಳಿದು ಬಿಡುತ್ತದೆ. ಸೋಡಾ ಇದೇ ರೀತಿ ಇರುತ್ತದೆ ತಾನೆ. ಸ್ವಲ್ಪ ಸಮಯ ಹಾಗೆ ಇಟ್ಟರೆ ಸೋಡಾ ತನ್ನ ಶಕ್ತಿಯನ್ನು ಕಳೆದುಕೊಂಡು ನೀರಿನಂತೆ ಆಗಿಬಿಡುತ್ತದೆ. ನೀವು ಈ ರೀತಿ ಆಗಬಾರದು. ಅಂದರೆ ನಿಮ್ಮ ನಶೆ ಸಮಾಪ್ತಿಯಾಗಬಾರದು. ನೀವೀಗ ಯಾರಿಗಾದರೂ ಜ್ಞಾನವನ್ನು ಚೆನ್ನಾಗಿ ತಿಳಿಸಿದರೆ ಅವರಿಗೆ ಆಶ್ಚರ್ಯ ಆಗುತ್ತದೆ. ಅನ್ಯರಿಗೆ ಆಶ್ಚರ್ಯ ಆಗಬೇಕು. ಅಷ್ಟು ಚೆನ್ನಾಗಿ ನೀವು ಜ್ಞಾನವನ್ನು ತಿಳಿಸಬೇಕು. ಎಲ್ಲರೂ ಜ್ಞಾನ ಚೆನ್ನಾಗಿದೆ ಚೆನ್ನಾಗಿದೆ ಎಂದು ಹೇಳುತ್ತಾರೆ. ಜ್ಞಾನ ಚೆನ್ನಾಗಿದೆ ಅಂದ ಮೇಲೆ ಸಮಯವನ್ನು ಮಾಡಿಕೊಂಡು ಬಂದು ಜ್ಞಾನವನ್ನು ಕೇಳಬೇಕು, ಜೀವನವನ್ನು ರೂಪಿಸಿಕೊಳ್ಳಬೇಕು. ಸಮಯವನ್ನು ಮಾಡಿಕೊಂಡು ಬಂದು ಜ್ಞಾನವನ್ನು ಕೇಳುವುದು, ಜೀವನವನ್ನು ರೂಪಿಸಿಕೊಳ್ಳುವುದು ಜನರಿಗೆ ಬಹಳ ಕಷ್ಟದ ಮಾತಾಗಿದೆ. ಪರಮಾತ್ಮ ತಂದೆ ಎಂದೂ ಕೂಡ ಉದ್ಯೋಗ ವ್ಯವಹಾರವನ್ನು ಮಾಡಬೇಡಿ ಎಂದು ಮಕ್ಕಳಿಗೆ ಹೇಳುವುದಿಲ್ಲ. ನೀವು ಪವಿತ್ರರಾಗಿ ಮತ್ತು ನಾನು ಯಾವ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದೇನೋ ಆ ಶಿಕ್ಷಣವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಏಕೆಂದರೆ ಪರಮಾತ್ಮ ತಂದೆ ಟೀಚರ್ ಆಗಿದ್ದಾರೆ. ಈ ಶಿಕ್ಷಣ ಅಸಾಧಾರಣ ಶಿಕ್ಷಣ ಆಗಿದೆ. ಬೇರೆ ಯಾವ ಮನುಷ್ಯರು ಇಂತಹ ಜ್ಞಾನದ ಶಿಕ್ಷಣವನ್ನು ಕಲಿಸಲು ಸಾಧ್ಯ ಇಲ್ಲ.
ಪರಮಾತ್ಮ ತಂದೆ ಈ ಭಾಗ್ಯಶಾಲಿ ರಥದಲ್ಲಿ ಬಂದು ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಇದು ನಿಮ್ಮ ಶರೀರ ಅನ್ನುವ ಸಿಂಹಾಸನ ಆಗಿದೆ. ಈ ಬ್ರಹ್ಮ ತಂದೆಯ ಶರೀರ ಅನ್ನುವ ಸಿಂಹಾಸನದಲ್ಲಿ ಅಕಾಲ ಮೂರ್ತಿಯಾದಂತಹ ಪರಮಾತ್ಮ ತಂದೆಯ ಆತ್ಮ ಬಂದು ಕುಳಿತುಕೊಳ್ಳುತ್ತದೆ. ಪರಮಾತ್ಮ ತಂದೆಗೆ ಈ ಸಂಪೂರ್ಣ ಪಾತ್ರ ಸಿಕ್ಕಿದೆ. ಈಗ ನಿಮಗೆ ಗೊತ್ತಿದೆ, ಇದೆಲ್ಲ ಸತ್ಯ ಮಾತಾಗಿದೆ. ಜಗತ್ತಿನಲ್ಲಿ ಇರುವಂತದ್ದೆಲ್ಲ ಅಸತ್ಯ ಮಾತಾಗಿದೆ. ಅಂದ ಮೇಲೆ ಈ ಜ್ಞಾನವನ್ನು ಚೆನ್ನಾಗಿ ಧಾರಣೆ ಮಾಡಿಕೊಂಡು ಜ್ಞಾನದ ಮಾತನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುವುದಕ್ಕೋಸ್ಕರ ನಿಮ್ಮ ಸೀರೆಗೆ ಗಂಟನ್ನು ಹಾಕಿಕೊಳ್ಳಬೇಕು. ಆ ಗಂಟಿಗೆ ಕೈ ತಾಕಿದಾಗ ಆ ಜ್ಞಾನದ ಮಾತು ನೆನಪಿಗೆ ಬರುತ್ತದೆ. ಆದರೆ ಅನೇಕರಿಗೆ ನಾವು ಏಕೆ ಸೀರೆಗೆ ಗಂಟನ್ನು ಹಾಕಿಕೊಂಡಿದ್ದೇವೆ ಅನ್ನುವುದೂ ಕೂಡ ಮರೆತು ಹೋಗುತ್ತದೆ. ಇಲ್ಲಿ ನೀವು ಪಕ್ಕಾ ರೂಪದಲ್ಲಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ತಂದೆಯ ನೆನಪಿನ ಜೊತೆಗೆ ಜ್ಞಾನ ಕೂಡ ಬುದ್ಧಿಯಲ್ಲಿ ಇರಬೇಕು. ಮುಕ್ತಿ ಕೂಡ ನಮಗೆ ಪ್ರಾಪ್ತಿಯಾಗುತ್ತದೆ. ಅಂದ ಮೇಲೆ ಜೀವನ್ ಮುಕ್ತಿ ಕೂಡ ಪ್ರಾಪ್ತಿಯಾಗುತ್ತದೆ. ನೀವೀಗ ಬಹಳಷ್ಟು ಮಧುರ ಮಕ್ಕಳಾಗಬೇಕು. ಪರಮಾತ್ಮ ತಂದೆ ಆಂತರ್ಯದಲ್ಲೇ ತಿಳಿದುಕೊಳ್ಳುತ್ತಾರೆ. ಪ್ರತಿ ಕಲ್ಪದಲ್ಲೂ ಇದೇ ಮಕ್ಕಳೇ ಶಿಕ್ಷಣವನ್ನು ಕಲಿಯುತ್ತಾರೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನೀವೇ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಅಂದ ಮೇಲೆ ಪುನಃ ಓದಿಸುವಂತಹ ಟೀಚರ್ ಅಂತೂ ಪುರುಷಾರ್ಥವನ್ನು ಮಾಡಿಸುತ್ತಾರೆ ತಾನೆ. ನೀವು ಗಳಿಗೆ ಗಳಿಗೆಗೂ ತಂದೆಯ ನೆನಪನ್ನು ಮರೆತು ಬಿಡುತ್ತೀರಾ. ಆದ್ದರಿಂದ ಇಲ್ಲಿ ನಿಮಗೆ ತಂದೆ ನೆನಪನ್ನು ಮಾಡಿಸುತ್ತಾರೆ. ಶಿವತಂದೆಯನ್ನು ನೆನಪು ಮಾಡಿ ಎಂದು ಪರಮಾತ್ಮ ತಂದೆ ನೆನಪು ಮಾಡಿಸುತ್ತಾರೆ. ಪರಮಾತ್ಮ ತಂದೆ ತಂದೆ ಆಗಿದ್ದಾರೆ, ಟೀಚರ್ ಆಗಿದ್ದಾರೆ, ಸದ್ಗುರು ಆಗಿದ್ದಾರೆ. ಸಣ್ಣ ಮಕ್ಕಳು ಪರಮಾತ್ಮ ತಂದೆಯನ್ನು ತಂದೆ, ಶಿಕ್ಷಕ ಮತ್ತು ಸದ್ಗುರು ಎಂದು ತಿಳಿದುಕೊಂಡು ನೆನಪು ಮಾಡುವುದಿಲ್ಲ. ಶ್ರೀಕೃಷ್ಣನಿಗೆ ತಂದೆ, ಶಿಕ್ಷಕ, ಸದ್ಗುರು ಎಂದು ಕರೆಯಲು ಸಾಧ್ಯ ಇಲ್ಲ. ಶ್ರೀಕೃಷ್ಣ ಸತ್ಯುಗದ ರಾಜಕುಮಾರ ಆಗಿದ್ದಾರೆ. ಅಂದ ಮೇಲೆ ಶ್ರೀಕೃಷ್ಣ ಹೇಗೆ ಗುರು ಆಗಲು ಸಾಧ್ಯ? ದುರ್ಗತಿಯಲ್ಲಿದ್ದಾಗ ಗುರುವಿನ ಅವಶ್ಯಕತೆ ಇರುತ್ತದೆ. ಗಾಯನ ಕೂಡ ಇದೆ, ಪರಮಾತ್ಮ ತಂದೆ ಬಂದು ಸರ್ವರಿಗೂ ಸದ್ಗತಿಯನ್ನು ನೀಡುತ್ತಾರೆ ಎಂದು. ಶ್ರೀಕೃಷ್ಣನನ್ನು ಎಷ್ಟು ಕಪ್ಪು ರೂಪದಲ್ಲಿ ತೋರಿಸುತ್ತಾರೆ ಅಂದರೆ ಇದ್ದಿಲು ಎಷ್ಟು ಕಪ್ಪಾಗಿರುತ್ತದೆಯೋ ಅಷ್ಟು ಕಪ್ಪು ರೂಪದಲ್ಲಿ ಶ್ರೀಕೃಷ್ಣನ ಮೂರ್ತಿಯನ್ನು ತೋರಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಸಮಯದಲ್ಲಿ ಎಲ್ಲರೂ ಕಾಮಚಿತೆಯ ಮೇಲೆ ಕುಳಿತು ಕಪ್ಪು ಇದ್ದಿಲಾಗಿ ಬಿಟ್ಟಿದ್ದಾರೆ. ಆದ್ದರಿಂದ ಎಲ್ಲರಿಗೂ ಶ್ಯಾಮ ಎಂದು ಕರೆಯಲಾಗುತ್ತದೆ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ರಹಸ್ಯದ ಮಾತಾಗಿದೆ. ಎಲ್ಲರೂ ಭಗವದ್ಗೀತೆಯನ್ನು ಓದುತ್ತಾರೆ. ಭಾರತದ ನಿವಾಸಿಗಳು ಎಲ್ಲಾ ಶಾಸ್ತ್ರಕ್ಕೂ ಮಾನ್ಯತೆಯನ್ನು ನೀಡುತ್ತಾರೆ. ಎಲ್ಲಾ ದೇವತೆಗಳ ಚಿತ್ರವನ್ನು ಭಾರತದ ನಿವಾಸಿಗಳು ತಮ್ಮ ಬಳಿ ಇಟ್ಟುಕೊಳ್ಳುತ್ತಾರೆ. ಎಲ್ಲರ ಚಿತ್ರವನ್ನು ಪೂಜೆ ಮಾಡುವಂತವರಿಗೆ ಏನೆಂದು ಕರೆಯಬೇಕು? ಆ ಭಕ್ತಿ ವ್ಯಭಿಚಾರಿ ಭಕ್ತಿಯಾಗಿದೆ. ಅವ್ಯಭಿಚಾರಿ ಭಕ್ತಿ ಅಂದರೆ ಕೇವಲ ಒಬ್ಬ ಶಿವತಂದೆಯ ಭಕ್ತಿಯಾಗಿದೆ.
ಒಬ್ಬ ತಂದೆಯ ಮೂಲಕ ನಮಗೆ ಜ್ಞಾನ ಸಿಗುತ್ತದೆ, ಒಬ್ಬ ಶಿವತಂದೆಯ ಮೂಲಕ ನಮಗೆ ಜ್ಞಾನ ಸಿಗುತ್ತದೆ. ಈ ಜ್ಞಾನ ಭಿನ್ನವಾದ ಜ್ಞಾನ ಆಗಿದೆ. ಈ ಜ್ಞಾನಕ್ಕೆ ಆತ್ಮಿಕ ಜ್ಞಾನ ಎಂದು ಕರೆಯಲಾಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ವಿನಾಶಿ ನಶೆಯನ್ನು ಬಿಟ್ಟು ಅಲೌಕಿಕ ನಶೆಯಲ್ಲಿ ಸ್ಥಿತ ಆಗಬೇಕು. ಒಂದು ಪೈಸೆಗೂ ಬೆಲೆ ಇಲ್ಲದಂತಹ ನಾವೀಗ ಬೆಲೆ ಬಾಳುವಂತಹ ಆತ್ಮರಾಗುತ್ತಿದ್ದೇವೆ. ಸ್ವಯಂ ಭಗವಂತ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಅಂದ ಮೇಲೆ ಈ ಶಿಕ್ಷಣ ಅಸಾಧಾರಣ ಶಿಕ್ಷಣ ಆಗಿದೆ. ಸೆಕೆಂಡ್ ಪಾಯಿಂಟ್, ಆಸ್ತಿಕರಾಗಿ ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಪಡಿಸುವಂತಹ ಸೇವೆಯನ್ನು ಮಾಡಬೇಕು. ಎಂದೂ ಕೂಡ ಅಹಂಕಾರಕ್ಕೆ ವಶಾಗಿ ಮುರುಳಿಯನ್ನು ಕೇಳುವುದನ್ನು ಮಿಸ್ ಮಾಡಬಾರದು. ಅಂದರೆ ಒಂದು ದಿನ ಕೂಡ ಕ್ಲಾಸಿಗೆ ಬಂದು ಮುರುಳಿ ಕೇಳುವುದನ್ನು ಬಿಡಬಾರದು. ಇಂದಿನ ವರದಾನ ಆಗಿದೆ. ಪವಿತ್ರತೆಯ ಫೌಂಡೇಶನ್ನ ಮೂಲಕ ಸದಾ ಶ್ರೇಷ್ಠ ಕರ್ಮವನ್ನು ಮಾಡುವಂತಹ ಪೂಜ್ಯ ಆತ್ಮರಾಗಿ ಪವಿತ್ರತೆ ನಮ್ಮನ್ನು ಪೂಜ್ಯರನ್ನಾಗಿ ಮಾಡುತ್ತದೆ. ಯಾರು ಸದಾ ಶ್ರೇಷ್ಠ ಕರ್ಮವನ್ನು ಮಾಡುತ್ತಾರೋ ಅವರೇ ಪೂಜ್ಯರಾಗುತ್ತಾರೆ. ಆದರೆ ಪವಿತ್ರತೆ ಅಂದರೆ ಕೇವಲ ಬ್ರಹ್ಮಚರ್ಯ ಅಷ್ಟೇ ಅಲ್ಲ, ಮನಸ್ಸಿನ ಸಂಕಲ್ಪದಲ್ಲೂ ಕೂಡ ಯಾರ ಬಗ್ಗೆಯೂ ನಕಾರಾತ್ಮಕ ಸಂಕಲ್ಪ ಉತ್ಪನ್ನ ಆಗಬಾರದು. ನಮ್ಮ ಮಾತು ಆ ಯಥಾರ್ಥ ಮಾತಾಗಿರಬಾರದು. ಸಂಬಂಧ ಸಂಪರ್ಕದಲ್ಲಿ ಅಂತರ ಇರಬಾರದು. ಎಲ್ಲರ ಜೊತೆಗೂ ಒಂದೇ ರೀತಿ ಸಂಬಂಧ ಇರಬೇಕು. ಮನಸಾ ವಾಚಾ ಕರ್ಮಣ ಎಂದೂ ಕೂಡ ಪವಿತ್ರತೆ ಖಂಡನೆ ಆಗಬಾರದು. ಆಗ ನಿಮಗೆ ಪೂಜ್ಯ ಆತ್ಮರು ಎಂದು ಕರೆಯಲಾಗುತ್ತದೆ. ನಾನು ಪರಮ ಪೂಜ್ಯ ಆತ್ಮ ಆಗಿದ್ದೇನೆ ಅನ್ನುವ ಸ್ಮೃತಿಯ ಮೂಲಕ ಪವಿತ್ರತೆಯ ಫೌಂಡೇಶನ್ ಅನ್ನು ಶಕ್ತಿಶಾಲಿ ಮಾಡಿಕೊಳ್ಳುತ್ತಾ ಹೋಗಿ. ಇಂದಿನ ಶ್ಲೋಗನ್ ಆಗಿದೆ, ಸದಾ ವಾಹ ನಾನು ಅನ್ನುವಂತಹ ಅಲೌಕಿಕ ನಶೆಯಲ್ಲಿ ಇರಿ. ಆಗ ನಿಮ್ಮ ಮನಸ್ಸು ಮತ್ತು ನಿಮ್ಮ ತನು ಸ್ವಾಭಾವಿಕವಾಗಿ ಖುಷಿಯಿಂದ ನೃತ್ಯವನ್ನು ಮಾಡುತ್ತಿರುತ್ತದೆ. ಒಳ್ಳೆಯದು. Omshanti.